ಅವರಿಗೆ ಶರಣು ಎನ್ನುತ್ತಾ, ಅದೇ ರೀತಿ ಇವತ್ತಿನ ಮುಖ್ಯ ಅತಿಥಿಗಳ ಆಗಮಿಸಿದಂಥ ಶ್ರೀಯುತ PB ಸ್ವಾಮಿಯವರಿಗೂ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ನಮ್ಮ ಹಿರಿಯ ಸಾಹಿತಿಗಳಾದಂಥ ಶ್ರೀಯುತ MS Inchal ಅವರಿಗೂ ವಂದಿಸುತ್ತಾ ಹಾಗೂ ಶ್ರೀ ಜೋಶಿ ಅವರಿಗೂ ವಂದಿಸುತ್ತಾ, ವೇದಿಕೆ ಮೇಲೆ ನಿರೂಪಣೆ ಮಾಡುವ ಡಾಕ್ಟರ್ ಹೇಮಾ ಸೊನ್ನೋಳೆ ಅವರಿಗೂ ಹಾಗೂ ಇಲ್ಲಿ ಆಗಮಿಸಿದ ಎಲ್ಲ ಹಿರಿಯ ಸಾಹಿತಿಗಳಿಗೂ ನನ್ನ ಅನಂತ ಅನಂತ ಶರಣು ಶರಣಾರ್ಥಿಗಳು. ಇಲ್ಲಿ ನಾವು ಪ್ರತಿ ತಿಂಗಳ ಕಾರ್ಯಕ್ರಮ ಮಾಡಬೇಕಾದ್ರೆ ನಮಗ ಕನ್ನಡ ಸಾಂಸ್ಕೃತಿಕ ಭವನದ ಕ್ಷೇಮಾಭಿವೃದ್ಧಿ ಸಂಘದವರು ಇದಕ್ಕೆ ಈ ಕಾರ್ಯಕ್ರಮಕ್ಕೆ ನಮ್ಮ ಸಾಹಿತ್ಯ ಪರಿಷತ್ತದ ಕೊಡುಗೆ ಇಲ್ಲ. ಆದರೆ ಇದು ಕ್ಷೇಮಾಭಿವೃದ್ಧಿ ಸಂಘದ ಕೊಡುಗೆಯಿಂದ ಇದು 24 ತಿಂಗಳ ಜರುಗ್ತಾ, ಇದು 24ನೇ ಕಾರ್ಯಕ್ರಮ, ಮುಂದಿನ ತಿಂಗಳು 25ನೇ ಕಾರ್ಯಕ್ರಮ. ಎಲ್ಲರಿಗೂ ನಾನು ವಿಷಾದ ವ್ಯಕ್ತಪಡಿಸ್ಬೇಕಂದ್ರೆ ಇದನ್ನು ನಾವು ನಿನ್ನೆ ಇಡಬೇಕಂದು ನಿನ್ನೆ ಅಲ್ಲಿ ಒಂದು ನಮ್ಮ ವಧುವರ ಸಮ್ಮೇಳನ ಇತ್ತು. ಅದರ ಸಲುವಾಗಿ ಗುರುದೇವರು ನಾವು ಅಲ್ಲಿ ಎಲ್ಲ ಬಿಜಿ ಇದ್ದು ಭಾಳ ಸಂಜನ್ಕ. ಅಲ್ಲಿ ಈಗ ಹೆಂಗೆ ಇಲ್ಲಿ 101 ಐತಲ್ಲ, ಹಂಗೆ 101ನ ವಧುವರ ಬಂದಿದ್ರು. ಅದ್ರಾಗ 50% ಅಲ್ಲೇ ಫಿಕ್ಸ್ ಆದವು. ಅದಕ್ಕಾಗಿ ನಾವು ನಿನ್ನೆ ಇಡಬೇಕಾಗಿತ್ತು, ಇವತ್ತು ಬಂತು. ಈ ಹಿಂದೆ ಇಡಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಮುಂದೂಡುವಂಥದ್ದೊಂದು ಪ್ರಸಂಗ ಬಂತು, ಅನಿವಾರ್ಯ ಕಾರಣ. ಆ ಸಲುವಾಗಿ ತಮ್ಮಲ್ಲಿ ಎಲ್ಲರಿಗೂ ಕ್ಷಮೆಯನ್ನು ಯಾಚಿಸುತ್ತಾ, ನಾವು ಮೊನ್ನೆ ನಾನು ಸಾಹಿತ್ಯ ಪರಿಷತ್ನಲ್ಲಿ ಮೀಟಿಂಗ್ ತಗೊಂಡಾಗ, ಏನ್ರಿ ಅನುದಾನ ಇಲ್ಲ, ಹೆಂಗೆ ಮಾಡೋದು ಅಂತಂದ್ರು. ತಾಲೂಕಾ ಸಮ್ಮೇಳನ ಹೆಂಗೆ ಮಾಡೋದು, ಅನುದಾನ ಇಲ್ಲ, ಅನುದಾನ ಇಲ್ಲ ಹೆಂಗೆ ಮಾಡೋದು, ಹಂಗಾರೆ ನೀವು ಏನು ಮಾಡ್ರಿಪ್ಪ ಅಂತಂದ್ರೆ ಕುಮಾರ ಗಂಧರ್ವಕ್ಕೆ ಬರ್ರಿ, ಜಿಲ್ಲಾ ಮಕ್ಕಳ ಸಾಹಿತ್ಯ ಸಮ್ಮೇಳನ ಹೆಂಗೆ ಮಾಡ್ತಾರೋ ಏನು ಮಾಡ್ತಾರೋ ನಾನು ಇರ್ತಾನೋ ಅಲ್ಲಿ ಬರ್ರಿ, ಹೆಂಗೆ ಮಾಡ್ತಾರೋ ಅನುದಾನ ಇಲ್ಲ ಹೆಂಗೆ ಮಾಡ್ತಾರೋ ನೋಡೋಕ್ರೆ ಬರ್ರಿ ಅಂತಂದಾಗ ಒಂದು 50% ಅಧ್ಯಕ್ಷರನ್ನು ಬಂದಿದ್ರು ಅಲ್ಲಿ ಕುಮಾರ ಗಂಧರ್ವದೊಳಗೆ. ಇಲ್ಲಿ ಹಂಗ ರಥನ ತಂದರು, ಹಿರಿಯ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರು ಮಾಡಿದರು, ಕಿರಿಯ ಸರ್ವಾಧ್ಯಕ್ಷರು ಮಾಡಿದ್ರು, ರಥದೊಳಗೆ ಮೆರವಣಿಗೆನೂ ಆಯಿತು. ಆ ನಂತರ ಉಚಿತವಾಗಿ ಕೆಲವು ಮಂದಿ ಡೋಲಕ್ ತಗೊಂಡು ಬಂದಿದ್ರು. ಆ ನಂತರ ಅದೇ ರೀತಿ ಸರ್ವಾಧ್ಯಕ್ಷರ ಭಾಷಣ ಬುಕ್ನು ಪ್ರಕಟ ಆಯಿತು, ಕಾರ್ಡನ್ನು ಪ್ರಕಟ ಆಯಿತು. ಅತಿ ಉತ್ತಮವಾದಂಥದ್ದೊಂದು ಅದನ್ನು ನೋಡಿ ಕಾಸ ಅವರಿಗೆ ಪ್ರೇರಣೆ ಬಂತು. ಆವಾಗ ಬಂದಾಗ ಮೂಡಲಗಿ ಅಧ್ಯಕ್ಷರು ಒಂದು ತಾರೀಖನ್ನು ಫಿಕ್ಸ್ ಮಾಡಿಬಿಟ್ರು ಅವರು. 13/9/2025ಕ್ಕೆ ಮೂಡಲಗಿ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನ ಹಮ್ಮಿಕೊಳ್ಳಲು ದಿನಾಂಕವನ್ನು ನಿರ್ಧರಿಸಿಬಿಟ್ರು ಅವರು. ಇಲ್ಲಿಂದ ಮುಗಿಸಿ ಹೋಗಿ ಕಾಸಲ್ಲಿ ಮೀಟಿಂಗ್ ಮಾಡಿ ಮೂಡಲಗಿ ಒಳಗೆ 13/9/2025ರಂದ ನಿರ್ಣಯ ಮಾಡಿದರು. ಡಾಕ್ಟರ್ ಸಂಜಯ್ ಸಿಂಧಿಹಟ್ಟಿ ಡಾಕ್ಟರು ಅವ್ರದ್ದು ಸಂಚಾರಿ ಸಂಖ್ಯೆ 9916246376. ಅಂದ್ರೆ ಮತ್ತೆ ನಿಮಗೆ ಏನಾದರೂ ಆ ಸಮ್ಮೇಳನದೊಳಗೆ ಏನೋ ನಿಮ್ಮ ಸಲಹೆ ಸೂಚನೆ ಕೊಡೋರಿದ್ರು ಈ ನಂಬರ್ಗೆ ಕೊಡ್ಬೋದು. ಇನ್ನೂ ಅವಧಿ ಅದ.
ಸೆಪ್ಟೆಂಬರ್ ಅದ ಇನ್ನು. ಅದೇ ರೀತಿ ರಾಮದುರ್ಗ ತಾಲೂಕವರು ಬಂದಿದ್ರು. ಅವರು ಬಂದ ಅವತ್ತ ಎಲ್ಲ ನೋಡಿದ್ರು. ನೋಡಿ ಅಕ್ಟೋಬರ್ದವನ್ನ ಏನು ಮಾಡ್ತಾನೋ ತಾಲೂಕಾ ಸಮ್ಮೇಳನ ಇಲ್ಲಿ ನೋಡಿ ಅಕ್ಟೋಬರ್ ತಿಂಗಳೊಳಗೆ ನಾನು ಸಮ್ಮೇಳನವನ್ನು ಹಮ್ಕೋತನು ಅಂತ ಹೇಳಿ ರಾಮದುರ್ಗ ತಾಲೂಕಾ ಅಧ್ಯಕ್ಷರಾದಂಥ ಪಾಂಡುರಂಗ್ ಜಟಗಂಡ ಅವರು ಲಿಖಿತವಾಗಿ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಈ ಎರಡನೇ ಅವಧಿಗೆ ಆದ್ರೂ ನಾವು ಒಂದನೇ ಅವಧಿ ಒಳಗನೆ ಕಟ್ಟಡದ ಹಣಕಾಸು 15,000 ಏನು ಬಂದಿದ್ದು 15,000 ಎಲ್ಲ ನೀರಾವರಿ ಇಲಾಖೆಗೆ ಆಗ ಕೊಟ್ಟಿದ್ರು ಸಹಿತ ಕಟ್ಟಡ ಇನ್ನೂ ಏನಾಗಿದೆ, ಮುಕ್ತಾಯ ಹಂತಕ್ಕೆ ಬಂದಿಲ್ಲ. ಸವದತ್ತಿ ತಾಲೂಕಾ ದಡೇರಕೊಪ್ಪದೊಳಗೆ ಕಟ್ಟಡ ಪೂರ್ಣಗೊಳಿಸಲು ಇನ್ನೇನದ ಬಣ್ಣ ಹಚ್ಚಬೇಕಾಗ್ಯದ, ಅದಷ್ಟು ಉಳಿದದ. ಆ ನಂತರ ಡಾಕ್ಟರ್ ಶಂಭಾ ಜೋಶಿ ಅವರ ಮೊಮ್ಮಗಳ ನಂಬರ್ ಸಿಕ್ತು ನಮಗೆ. ಎಲ್ಲಿ ಸಿಕ್ತು? ಧಾರವಾಡಕ್ಕೆ ಒಂದ ಅಲ್ಲೊಂದು ಶಂಭಾ ಜೋಶಿ ಟ್ರಸ್ಟ್ ಇತ್ತಂತ, ಅದಕ್ಕೊಬ್ಬರು ವಕೀಲರಿದ್ದರು ಅಲ್ಲಿ ರಾಮದುರ್ಗ ಧಾರವಾಡದೊಳಗೆ ಆಚೆ ಕಡೆ ಒಂದು ಆಫೀಸ್ದೊಳಗಿದ್ರು. ಆ ನಂಬರ್ ಫೋನ್ ಮಾಡಿ ಅಲ್ಲಿ ಹೋದವು. ಶಂಭಾ ಜೋಶಿ ಅವರ ಮೊಮ್ಮಗಳು ಮುಂಬೈದಲ್ಲಿ ಇದ್ದಾಳೆ. ಆ ಮುಂಬೈ ನಾವು ಹಿಂಗಿಂಗ ಇಲ್ಲಿ ನಿಮ್ಮ ಶಂಭಾ ಜೋಶಿ ಅವರ ಹೆಸರಿನ ಮೇಲೆ ಕಟ್ಟಡ ಕಟ್ಟಾತವು ದಡೇರ್ ಕೊಪ್ಪದಾಗ ಅಂತಂದಾಗ ಅವರು ಕಂಚಿನ ಮೂರ್ತಿಯನ್ನು ಮಾಡಲಿ ಕೊಡಲಿಕ್ಕೆ ಅಲ್ಲಿ ಒಪ್ಪಿಕೊಂಡ್ರು. ಅವ್ರದ್ದು ನಿಮ್ಗೆ ಸಂಚಾರಿ ನಂಬರ್ ಬೇಕಾದರೆ ಅವರಿಗೆ ಸಲಹೆ ಸೂಚನೆ ಕೊಡೋರಿದ್ರು ಸಹಿತ ಅವ್ರ ನಂಬರ್ನು ನಾನು ಹೇಳ್ತಾ ಇದ್ದೇನೆ. 9819788036. ಇನ್ನು DS Karki Kannada Bhavana ಹಿರೇಕೊಪ್ಪದೊಳಗೆ, ಅದು ನಮ್ಮ ಅಂಗಡಿ ಸರ್ ಊರನ, ಅದು ಪೂರ್ತಿ ಮುಗಿದದ, ಬಣ್ಣ ಹಚ್ಚೋದು ಮಾತ್ರ ಉಳಿದದ. ಅದು ಈ ತಿಂಗಳದೊಳಗೆ ಹೆಚ್ಚು ಕಡಿಮೆ ಬಣ್ಣ ಹಚ್ಚಿದ್ರೆ ಮುಗಿದು ಹೋಯ್ತು. ಇನ್ನು ಈ ಮುಂದಿನ ತಿಂಗಳ ಆಗಸ್ಟದ ಕಾರ್ಯಕ್ರಮ ಆಗಸ್ಟ್ 10ಕ್ಕೆ ಇದೇ ಸ್ಥಳದಲ್ಲಿ 4 ಗಂಟೆಗೆ ಉಪನ್ಯಾಸಕರಾಗಿ ಆಗಮಿಸ್ತಾ ಇದ್ದಾರೆ ಶ್ರೀ ರಂಜನಿ ದತ್ತಾತ್ರಿ, ಸಾಹಿತಿಗಳು ಮತ್ತು ಅಂಕಣ ಬರಹಗಾರರು, ಶಿವಮೊಗ್ಗ. ಸಾಹಿತಿಗಳು, ಅಂಕಣ ಬರಹಗಾರರು. ಇವರ ವಿಷಯ ಡಾಕ್ಟರ್ ಹೇಮಾವತಿ ಸೋನೋಳಿ ಅವರ ಬದುಕು ಬರಹ ಮಾತನಾಡಲಿಕ್ಕೆ ಶಿವಮೊಗ್ಗದಿಂದ ಬರ್ತಾ ಇದ್ದಾರೆ. ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ AB Pundlik, ನಿವೃತ್ತ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಬೆಳಗಾವಿ. 10ನೇ ತಾರೀಕು ಆಗಸ್ಟ್ದೊಳಗನ ನಾವು ಈ ಹಿಂದನ ಫಿಕ್ಸ್ ಮಾಡಿದ್ದು. ಅದು ಈಗೇನು ಬಂತು ದೌಡ ಬಂತ್ರಿ ಈಗ 10 ಅನ್ನಕ. ಆ ನಂತರ ಇಲ್ಲಿ ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಇವತ್ತು ನಾವು ಅಂಗಡಿ ಸರ್ ಹೇಳಿದಂಗೆ ಪಂಚಮಿ ಚೌತಿ ಇವತ್ತ ನಾಳೆ ಇಷ್ಟು ಜನ ಕೂಡ್ತಾರೋ ಇಲ್ಲೋ ಅಂತೇಳಿ ನಮಗೆ ಭರವಸೆ ಇರಾಕಿಲ್ಲ. ಆದ್ರೆ ತಾವೆಲ್ಲ ಬಂದಿದ್ದೀರಿ, ತಮಗೆಲ್ಲರಿಗೂ ಮತ್ತೊಮ್ಮೆ ಶರಣ ಶರಣಾರ್ಥಿಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.